ಜಾಗದಲ್ಲಂತೂ ಹತ್ತುವಾಗ ಇಳಿಯುವಾಗ ಹುಷಾರಾಗಿ.
ಹೋದ್ರೆ ಡೈರೆಕ್ಟ್ ಶಿವನ್ ಪಾದನೆ ಗುರು ನಾವು.
ಆದ್ರೆ ಈ ಪ್ಲೇಸ್ ಅಲ್ಲಿ ನೀವು ನೋಡ್ದೇ ಇರುವಂತ ಸ್ಥಳನ ನಾನ್ ತೋರಿಸ್ತೀನಿ ಗುರು. ನೀವೆಲ್ಲ ಬರೀ ಗಗನಚುಕ್ಕಿ ಬರ್ದಿಕ್ಕೆ ನೀರ್ ಬೀಳೋದ್ ಮಾತ್ರ ತೋರಿಸ್ತೀರಾ, ಆದ್ರೆ ನೀರ್ ಬಿದ್ದು ಎಲ್ಲಿ ಬರ್ತದೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅದನ್ನ ನಾನ್ ತೋರಿಸ್ತೀನಿ.
ಇದಿನ್ನೂ ಟ್ರೇಲರ್ ಅಷ್ಟೇ.
पिक्चर अभी बाकी है, मैं बोला है ना। ಗುರು,
ಈ ಜಾಗದಲ್ಲಿ ಇಳಿಯುವಾಗ ಬೀಜ ಬಾಯಿಗೆ ಬಂದ್ಬಿಟ್ಟಿದೆ.
ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜಲ ವಿದ್ಯುತ್ ಸ್ಥಾವರ ಸ್ಥಾಪಿಸಿದಂತ ಸ್ಥಳ.
ಬಟ್ ಇಲ್ಲೆಲ್ಲೂ ನಾವು ವಿಡಿಯೋ ಆಗ್ಲಿ ಇನ್ನೊಂದ್ ಇನ್ನೊಂದಾಗ್ಲಿ ಮಾಡಂಗಿಲ್ಲ.
ಆದ್ರೆ
ಇದೆಲ್ಲ ರೆಸ್ಟ್ರಿಕ್ಟೆಡ್ ಏರಿಯಾ ಗುರು.
ನಮಸ್ಕಾರ ಕರುನಾಡು, ನಾನು ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತೊಂದು ಹಿಡನ್ ಪ್ಲೇಸ್ ಐತೆ, ಅಲ್ಲಿಗೆ ನಿಮ್ನೆಲ್ಲಾನು ಕರ್ಕೊಂಡು ಹೋಗ್ತೀನಿ ಗುರು. ಈ ಪ್ಲೇಸ್ ನ ನೀವೆಲ್ರೂ ನೋಡೇ ನೋಡಿರ್ತೀರಿ, ಸರಿನಾ?
ಸಾವಿರದ ಒಂಬೈನೂರ ಎರಡರಲ್ಲಿ.
ಆ ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಜಲ ವಿದ್ಯುತ್ ಸ್ಥಾವರ ಸ್ಥಾಪಿಸಿದಂತ ಸ್ಥಳ. ಆದ್ರೆ ಈ ಸ್ಥಳಕ್ಕೆ ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ಲಾ ಜನನು ಬಂದಿರ್ತಾರೆ ಗುರು, ಆಲ್ಮೋಸ್ಟ್ ಆಲ್ ನೋಡಿರ್ತಾರೆ. ಆದ್ರೆ ಈ ಪ್ಲೇಸ್ ಅಲ್ಲಿ ನೀವು ನೋಡ್ದೇ ಇರುವಂತ ಸ್ಥಳನ ನಾನ್ ತೋರಿಸ್ತೀನಿ. ಹೋಗೋಕ್ಕೂ ಮುಂಚೆ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಬರುತ್ತೆ, ಅದನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಕಂಟೆಂಟ್ ಪ್ರತಿಯೊಂದು ನಿಮಗ್ ತಲುಪುತ್ತೆ. ಇದೇ ತರ ವೆರೈಟಿ ವೆರೈಟಿ ನಿಮ್ಗೆ ಕಂಟೆಂಟ್ ಬೇಕು ಅಂತಂದ್ರೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಗುರು, ನಮ್ ಬೇಸಿಗೆಲಿ ಸೂರ್ಯ ಎಷ್ಟೊಂದ್ ಬಿಸಿಲು ಹೊಡಿತಿದ ಅಂತಂದ್ರೆ,
ಅಪ್ಪ, ಏನು ಬ್ಯಾಸ್ಗಿನೋ ಅವ್ನು ಬ್ಯಾಸ್ಗಿನ ಹಾಡ.
ಈಗ ಹೆಂಗ್ ಮಳೆ ಹುಯ್ತಾ ಇದೆ ಅಂತಂದ್ರೆ ಇದು ಮಲ್ನಾಡೋ ಇಲ್ಲ ಮಂಡ್ಯನೋ ಅಂತಾನೆ ಗೊತ್ತಾಯ್ತಲ್ಲ ಗುರು.
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ಇದು ಸ್ವರ್ಗ ಗುರು.
ಗುರು, ನೀವೀಗ ಇವನ್ ಯಾರ್ಲಲ್ಲೋ ನಾವ್ ನೋಡಿರೋ ಗಗನ್ ಚುಕ್ಕಿನೇ ಎಷ್ಟ್ ಸತಿ ತೋರ್ಸಂದಲ್ಲೋ, ಅದ್ ಯಾವ್ದೋ ಹಿಡನ್ ಪ್ಲೇಸ್ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಇದನ್ ತೋರಿಸ್ತಾನೆ ಅಂತ ಬೈಕತ್ತಿರ್ಬೋದು. ಬಟ್ ಆದ್ರೆ ಇದಿನ್ನೂ ಟ್ರೇಲರ್ ಅಷ್ಟೇ.
पिक्चर अभी बाकी है, मैं बोला है ना। ಗುರು, ಸಿಂಪಲ್ ಆಗಿದ್ರು ಒಂದೊಳ್ಳೆ ವ್ಯೂ ತೋರಿಸ್ತೀನಿ ಬಾ ಗುರು.
ಗುರು, ರೈಟ್ ಆಗಿ ತಗೊಂಡ್ರೆ ನಾವು ಗಗನ್ ಚುಕ್ಕಿಗೆ ಹೋಯ್ತೀವಿ. ಆಲ್ರೆಡಿ ಹೋಗಿದ್ ಬಂದ್ಬಿಟ್ಟಿದೀವಿ. ಈಗ ಹಿಡನ್ ಪ್ಲೇಸ್ ಅಂತ ಬಡ್ಕೊಂತಿದ್ನಲ್ಲ, ಅದನ್ನ ತೋರಿಸ್ತೀನಿ ಬನ್ನಿ.
ಗುರು, ನಾನೀಗ ಹಿಡನ್ ಪ್ಲೇಸ್ಗೆ ಹೋಗ್ತಿದ್ದೀನಿ, ಬನ್ನಿ. ಈ ಹಿಡನ್ ಪ್ಲೇಸ್ ಇಂದ ಬೀಳೋ ನೀರು ಡೈರೆಕ್ಟ್ ಆಗಿ ಪವರ್ ಸ್ಟೇಷನ್ಗೆ ಹೋಗುತ್ತೆ ಗುರು. ಆ ಪವರ್ ಸ್ಟೇಷನ್ ಹೋಗುತ್ತಲ್ಲ, ಆ ವ್ಯೂನು ತೋರಿಸ್ತೀನಿ. ಬಟ್ ಈಗ ಇದನ್ನ ನೋಡೋಣ ಬನ್ನಿ. ನೀರು ಕಮ್ಮಿ ಇದ್ರೆ ಪಾರ್ಟಿ ಮಾಡ್ಬೋದು. ನೀರ್ ಕಮ್ಮಿ ಇಲ್ಲ ಅಂತಂದ್ರೆ, ನೀರ್ ಜಾಸ್ತಿ ಬರ್ತಿದ್ರೆ ಹೋಗಕ್ ಆಗಲ್ಲ ಗುರು. ನೋಡೋಣ ಬನ್ನಿ ಏನಾಗತ್ತೆ ಅಂತ. ಗುರು, ನಾನೇ ಬ್ಲರ್ ಮಾಡಿದೀನಿ, ಯಾಕೆ ಅಂತಂದ್ರೆ ಲೋಕಲ್ಸ್ ಯಾರು ಅಂತ ಯಾರಿಗೂ ಗೊತ್ತಾಗ್ಬಾರ್ದಲ್ಲ, ಅದೇ ಕಾರಣಕ್ಕೆ, ಇನ್ನೇನು ಅಲ್ಲ, ಅವ್ರ ಸೇಫ್ಟಿ ಪರ್ಪಸ್ಗೆ. ಗುರು, ಈ ಜಾಗದಲ್ಲಿ ಇಳಿಯುವಾಗ ಬೀಜ ಬಾಯಿಗೆ ಬಂದ್ಬಿಟ್ಟಿದ. ಇದೇ ಗುರು ನಾನು ಹೇಳ್ತಿದ್ದ ಪ್ಲೇಸು. ಬಟ್ ನೀರ್ ಜಾಸ್ತಿ ಬಂದ್ಬಿಟ್ಟಿರೋದ್ರಿಂದ ಇಳಿಬೇಡಿ ಅಂತ ಲೋಕಲ್ಸ್ ವಾರ್ನಿಂಗ್ ಮಾಡ್ತಾವ್ರೆ. ಇಲ್ಲೆಲ್ಲ ನಾವು ಲೋಕಲ್ ಸಪೋರ್ಟ್ ಇಲ್ದೇನೆ, ಅಲ್ಲಿ ವರ್ಕ್ ಮಾಡೋರ್ ಸಪೋರ್ಟ್ ಇಲ್ದೇನೆ ಇಲ್ಲೆಲ್ಲ ಹೋಗಕ್ ಆಗಲ್ಲ ಗುರು. ಯಾಕೆಂದ್ರೆ ಇದೆಲ್ಲ ರಿಸ್ಟ್ರಿಕ್ಷನ್ಸ್ ಏರಿಯಾ ಗುರು.
ಗುರು, ನೀರು ಜಾಸ್ತಿ ಬಂದ್ಬಿಟ್ಟಿರೋದಕ್ಕೆ ಇಳಿಕಾಗತ್ತು, ಇಳಿಬೇಡ್ರಿ ಅಂತ ವಾರ್ನಿಂಗ್ ಮಾಡ್ತಾರೆ. ಇಲ್ಲ ಅಂತಂದಿದ್ರೆ ನಿಮ್ಗೆ ಒಳ್ಳೆ ವ್ಯೂ ತೋರ್ಸನಿ ಗುರು.
ಈ ಜಾಗದಲ್ಲಂತೂ ಹತ್ತುವಾಗ ಇಳಿಯುವಾಗ ಹುಷಾರಾಗಿಲ್ಲ ಅಂದ್ರೆ ಡೈರೆಕ್ಟ್ ಶಿವನ್ ಪಾದನೆ ಗುರು ನಾವು.
ಗುರು, ನೀವೆಲ್ಲ ಬರೀ ಗಗನಚುಕ್ಕಿ ಬರ್ದಕ್ಕೆ ನೀರ್ ಬೀಳೋದ್ ಮಾತ್ರ ತೋರಿಸ್ತೀರಾ, ಆದ್ರೆ ನೀರ್ ಬಿದ್ದು ಎಲ್ಲಿ ಬರ್ತದೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅದನ್ನ ನಾನ್ ತೋರಿಸ್ತೀನಿ ಬನ್ನಿ. ಗುರು, ನೀವೀಗ ನೋಡ್ತಾ ಇರೋದು ಗಗನಚುಕ್ಕಿ ಫಾಸ್ಟ್ ನೀರ್ ಬೀಳ್ತದಲ್ಲ ಅದೇ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಕಾಣ್ತದೆ ನೋಡಿ ನಿಮ್ಗೆ. ಇದು ದರ್ಗಾ. ದರ್ಗಾ ಅಂತಂದ್ರೆ ಗಗನಚುಕ್ಕಿಲ್ ನಿಂತ್ಕೊಂಡ್ರೆ ಅಲ್ಲೇ ಲೆಫ್ಟ್ ಸೈಡ್ ಕಾಣ್ದಂಗ್ ಕಾಣುತ್ತಲ್ಲ ದರ್ಗಾ. ಬರ್ಚುಕ್ಕಿಗೆ ಹೋಗುವಾಗ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಸಿಗುತ್ತೆ ದರ್ಗಾ. ಅದೇ ಇದು. ಬಿಟ್ರೆ ಗಗನಚುಕ್ಕಿ ನೀರ್ ಬಿದ್ದು ಬಂದ್ ನೀರ್ ಬರುದು ಹಿಂಗೆ ಗುರು.
ಈಗ ತಾನೇ ಹೇಳದ್ನಲ್ಲ ಗುರು, ಟನಲ್ ನೀರ್ ಹೋಗುವಂತ ಪ್ಲೇಸ್ ಅಂತ. ಆ ನೀರ್ ಬಂದು ಇಲ್ಲೇ ಬೀಳುದು ಗುರು, ಆ ಪ್ಲೇಸ್ ಇಂದಾನೆ ಬೀಳೋದು. ಅಲ್ಲಿಂದ ಡೈರೆಕ್ಟ್ ಬಂದು ಕೆಳಗೆ ಪವರ್ ಸ್ಟೇಷನ್ ಐತೆ, ಅಲ್ಲಿಗೆ ಬಂದು ನೀರ್ ಬೀಳುತ್ತೆ, ಅಲ್ಲಿಂದ ಪವರ್ ಜನರೇಟ್ ಆಗುತ್ತೆ ಗುರು. ಗುರು, ಇಡೀ ಏಷ್ಯಾ ಖಂಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎರಡರಲ್ಲಿ ವಿದ್ಯುತ್ ಉತ್ಪಾದನಾ ಕೇಂದ್ರ ಸ್ಟಾರ್ಟ್ ಆಗಿದಂತ ಜಾಗ ಇದು. ಆ ವಿದ್ಯುತ್ ಉತ್ಪಾದನಾ ಕೇಂದ್ರ ಇದೆ, ಬಟ್ ಇಲ್ಲೆಲ್ಲೂ ನಾವು ವಿಡಿಯೋ ಆಗ್ಲಿ ಇನ್ನೊಂದ್ ಇನ್ನೊಂದಾಗ್ಲಿ ಮಾಡಂಗಿಲ್ಲ. ಇದೆಲ್ಲ ರಿಸ್ಟ್ರಿಕ್ಟೆಡ್ ಏರಿಯಾ ಗುರು. ಯಾಕೆ ಗೊತ್ತಾ? ಸೇಫ್ಟಿ ಪರ್ಪಸ್ಗೋಸ್ಕರ ಇಲ್ಲೆಲ್ಲ ನಾವು ವಿಡಿಯೋನು ಮಾಡಂಗಿಲ್ಲ. ಬಟ್ ಇಲ್ಲಿ ಲೋಕಲ್ ಸಪೋರ್ಟ್ ಇಂದ ಮಾಡಿದೀನಿ. ಇಷ್ಟೆಲ್ಲ ರಿಸ್ಕ್ ತಗೊಂಡ್ ಮಾಡಿರೋದ್ರಿಂದ ಆದ್ರೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾವೇನಾದ್ರೂ ಒಳಗೆಲ್ಲ ಪವರ್ ಸ್ಟೇಷನ್ ಎಲ್ಲ ನೋಡ್ಬೇಕು ಅಂತ ಆಸೆ ಇದ್ರೆ ಪರ್ಮಿಷನ್ ತಗೊಂಡು ಬರ್ಬೇಕು. ನಾವು ಮೇಲಿಂದ ಕೆಳಗ್ ಬರಕ್ಕೆ ಇಲ್ಲಿ ಕಾಣ್ತೈತಲ್ಲ ರ್ಯಾಲಿ, ಇದ್ರಲ್ಲೇ ಬರ್ಬೇಕು, ಇದ್ರಲ್ಲೇ ಹೋಗ್ಬೇಕು ಗುರು. ಗುರು, ನಾನು ಹೇಳ್ಬೇಕು ಅನ್ಕೊಂಡಿದ್ದ ವಿಷಯ ಇದೆ, ನಾ ತೋರ್ಸ್ಬೇಕಾದಂತ ಹಿಡನ್ ಪ್ಲೇಸು ಇದೆ, ನಾನ್ ನೋಡ್ಬೇಕಾದಂತ ಜಾಗ ಅಂತಂದ್ರೆ ನಾನ್ ಅನ್ಕೊಂಡಿರೋಂತ ಜಾಗ ಪವರ್ ಸ್ಟೇಷನ್ ನೋಡ್ಬೇಕು ಅನ್ನೋದು ನನ್ನ ಆಸೆ. ನಾನು ಅಲ್ಲಿ ಒಂದ್ ದಿವಸ ಹೋಗೇ ಹೋಗ್ತೀನಿ, ಬಟ್ ಅಲ್ಲಿ ಒಳಕ್ ಹೋದ್ರೆ ಅಲ್ಲಿ ವಿಡಿಯೋ ಫೋಟೋ ಏನು ಮಾಡಂಗಿಲ್ಲ ಗುರು. ಅದೆಲ್ಲ ರೆಸ್ಟ್ರಿಕ್ಟೆಡ್ ಏರಿಯಾ ಆಗಿರೋದ್ರಿಂದ ನಾವು ಮಾಡಂಗಿಲ್ಲ.
ನಾನು ಇಷ್ಟೆಲ್ಲ ರಿಸ್ಕ್ ತಗೊಂಡು ಕಾಡೊಳಗೆಲ್ಲ ಹೋಗಿ ವಿಡಿಯೋ ಮಾಡಿರೋದಕ್ಕಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ಈ ವಿಷಯ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟ ಹೇಳಕ್ ಮಾತ್ರ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.